Hi friends, welcome back to Maitri's Cooking and Creations. ನಾನು ಇವತ್ತು ಉತ್ತರ ಕನ್ನಡದ ಹವ್ಯಕರ ಸ್ಪೆಷಲ್ ಅಡುಗೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಅಡುಗೆಗಳನ್ನು ಯಾವಾಗಲೂ ಮಾಡೋದಕ್ಕಾಗೋದಿಲ್ಲ, ಸೀಸನಲ್ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇವಾಗ ಹಲಸಿನಕಾಯಿ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಈ ಸೀಸನಲ್ಲೇ ಮಾಡುವಂಥ ಅಡುಗೆ. ಈ ಅಡುಗೆಗಳನ್ನು ನೀವು ಒಂದ್ಸಲ ಮಾಡಿಕೊಂಡ್ರೆ ನೀವು ಯಾವಾಗಲೂ ಮಾಡ್ಕೋತಾನೆ ಇರ್ತೀರ, ಅಷ್ಟೊಂದು ತುಂಬ ಟೇಸ್ಟಿಯಾಗಿರುವಂಥ ಅಡುಗೆಗಳು. ಹಾಗೆ ಕಡಿಮೆ ಸಾಮಗ್ರಿಗಳು ಸಾಕು. ಯಾವಾಗಲೂ ಹವ್ಯಕ ಅಡುಗೆ ಅಂತಂದರೆ ಜಾಸ್ತಿ ಸಾಮಗ್ರಿಗಳನ್ನು ಉಪಯೋಗಿಸದೇನೆ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡುವಂಥ ಅಡುಗೆಗಳಾಗಿರುತ್ತೆ. ನೋಡಿ, ಇಲ್ಲಿ ಹಲಸಿನಕಾಯಿ ಹುಳಿ. ಇದು ನಾನು ಮಾಡ್ತಾ ಮಾಡ್ತಾನೆ ಹೇಳ್ತೀನಿ, ಇದು ಯಾವ ಕಡೆ ಸ್ಪೆಷಲ್, ಯಾಕೆ ಈ ಹೆಸರು ಬಂತು ಅಂತ ಕೂಡ ನಿಮಗೆ ನಾನು ಹೇಳ್ತೀನಿ. ನೋಡಿ, ಹಲಸಿನಕಾಯಿಯ ಕಳಚೆ ಹುಳಿ ಅಂತ ಹೇಳ್ತೀವಿ. ನಾನು ಮಾಡ್ತಾ ನಿಮಗೆ ಇದ್ರ ಬಗ್ಗೆ ಜಾಸ್ತಿ ಹೇಳ್ತೀನಿ. ಮಾವಿನಕಾಯಿ ಹತ್ತನ ಅಪ್ಪೆ ಹುಳಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ನೋಡಿ, ಜೋನಿ ಬೆಲ್ಲವನ್ನು ಹಾಕಿ ಮಾಡಿರುವಂತಹ ಅಪ್ಪೆ ಹುಳಿ ಇದು. ಹಾಗೆ ಒಂದು ಸಲಾಡ್ ಮಾಡಿದ್ದೀನಿ. ಈ ಸಲಾಡ್ ಯಾವುದರಿಂದ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ಒಂದು ಹಸಿ, ಹಸಿ ಅಂದರೆ ಮೊಸರು ಬಜ್ಜಿ ಥರ ಮಾಡ್ತೀವಿ. ಈ ಎಲ್ಲ ಅಡುಗೆಗಳನ್ನು ನಾನು ಹವ್ಯಕ ಪದ್ಧತಿನಲ್ಲೇ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇನ್ನು ನಿಮಗೆ ಬೇರೆ ಯಾವುದಾದ್ರೂ ಹವ್ಯಕ ಸ್ಪೆಷಲ್ ಅಡುಗೆಗಳು ಬೇಕು ಅಂತಂದರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನಾನು ಹವ್ಯಕ ಅಡುಗೆಗಳನ್ನು ನಾನು ಮಾಡುವಂಥ ವಿಧಾನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಹವ್ಯಕ ಪದ್ಧತಿ ಆದ್ರೂ ಕೂಡ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ತಾರೆ. ಅದಕ್ಕೋಸ್ಕರ ಬೇರೆ ಬೇರೆ ಕಡೆಗಳೆಲ್ಲ ಆ ಅಡುಗೆ ವಿಧಾನಗಳು ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ನಿಮಗೆ ನನ್ನ ಅಡುಗೆಗಳು ಇಷ್ಟ ಆಯಿತು ಅಂತಾದರೆ ಖಂಡಿತ ಕಾಮೆಂಟಲ್ಲಿ ನನಗೆ ಹೇಳಿ ಫ್ರೆಂಡ್ಸ್. ನಾನು ಅಡುಗೆಗಳನ್ನು ಮಾಡಿ ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ ಈ ಅಡುಗೆಗಳನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ ಫ್ರೆಂಡ್ಸ್.
ನಾವು ಮೊದಲು ಹಲಸಿನಕಾಯನ್ನು ಕಿತ್ಕೊಂಡು ಬರೋಣ ಹಲಸಿನಕಾಯಿ ಹುಳಿ ಮಾಡೋದಕ್ಕೆ. ಈ ಕಳಚೆ ಹುಳಿ ಎನ್ನುವಂಥದ್ದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಕಳಚೆ ಎನ್ನುವಂತಹ ಗ್ರಾಮದಿಂದ ಮೊದಲು ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಕಳಚೆ ಮತ್ತು ಬರಬಳ್ಳಿ ಹೇಳುವಂತಹ ಊರುಗಳಲ್ಲೆಲ್ಲ ಹಲಸಿನಕಾಯಿಯನ್ನು ಜಾಸ್ತಿ ಬೆಳೀತಾ ಇದ್ರು. ಅವರ ಮೇನು ಊಟಕ್ಕೆಲ್ಲ ತರಕಾರಿನೇ ಹಲಸಿನಕಾಯಿ ಆಗಿತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಈ ಥರ ಹುಳಿಯನ್ನು ಮಾಡೋದನ್ನು ಸ್ಟಾರ್ಟ್ ಮಾಡಿದರು. ಈ ಹುಳಿಯನ್ನು ಊಟ ಮಾಡಿದರೆ ಅನ್ನ ಕಡಿಮೆ ಸಾಕಾಗತ್ತೆ, ಹಲಸಿನಕಾಯಿ ತಿಂದ್ರೇ ಹೊಟ್ಟೆ ತುಂಬಿಡುತ್ತೆ. ಅವರು ಜಾಸ್ತಿ ಕೆಲಸ ಎಲ್ಲ ಮಾಡ್ತಾರಲ್ವ, ಅದಕ್ಕೋಸ್ಕರ ಅವರಿಗೆ ಇದನ್ನು ತಿಂದರೆ ಅಜೀರ್ಣನೂ ಕೂಡ ಆಗೋದಿಲ್ಲ ಆಗಿತ್ತು. ಹಾಗೆ ಈ ಹುಳಿಗೆ ಇಂಗು ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ರುಚಿ ಕೂಡ ಆಗ್ತಿತ್ತು. ಅಲ್ಲಿಂದ ಸ್ಟಾರ್ಟ್ ಆದಂತಹ ಈ ಹುಳಿ ಮಾಡುವಂತಹ ವಿಧಾನ ಕಳಚೆ ಹುಳಿ ಎನ್ನುವಂಥ ಹೆಸರಲ್ಲೇ ಎಲ್ಲ ಕಡೆಗೂ ಫೇಮಸ್ ಆಯಿತು. ತುಂಬ ರುಚಿಕರವಾದಂಥ ಅಡುಗೆ ಕೂಡ ಇದು. ಹಾಗೆಯೇ ನಾನಿಲ್ಲಿ ಬೆಳಗ್ಗೆ ತಿಂಡಿಗೆ ಅಂತ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಮತ್ತು ಅಕ್ಕಿಯನ್ನು ನೆನೆಸಿಟ್ಕೊಂಡೆ. ನಾನು ಬೆಳಗ್ಗೆ ಪಡ್ಡು ಮಾಡೋದಕ್ಕೆ ಅಂತ ನೆನೆಸಿಟ್ಕೊಂಡೆ. ನಾನಿಲ್ಲಿ 2 ಕಪ್ನಷ್ಟು ಅಕ್ಕಿಯನ್ನು ತೊಗೊಂಡ್ರೆ ನಾನಿಲ್ಲಿ ಬೇಳೆಗಳು ಮತ್ತು ಮೆಂತ್ಯ ಎಲ್ಲ ಸೇರಿ 3/4 ಕಪ್ನಷ್ಟು ಆಗುವಷ್ಟು ತೊಗೊಂಡೆ. ನಾನಿಲ್ಲಿ ಮೆಂತ್ಯವನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು ಪಡ್ಡು ಮಾಡಿದಾಗ. ನಾನಿಲ್ಲಿ ಕೆಂಪಕ್ಕಿಯನ್ನೇ ಬಳಸಿದ್ದೀನಿ ಪಡ್ಡು ಮಾಡೋದಕ್ಕೆ ಅಂತ. ಈ ಥರ ಪಡ್ಡು ಮಾಡಿದರೆ ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ಮೆಂತ್ಯವನ್ನು ಹಾಕಿ ಮಾಡಿದರೆ. ನಂತರ ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ, ಹಾಗೆ ಬೇಳೆಗಳು ಕೂಡ ಚೆನ್ನಾಗಿ ನೆಂದಿದೆ. ನಾನು ಬೇಳೆಯನ್ನೆಲ್ಲ ಚೆನ್ನಾಗಿ ತೊಳೆದು ಅದೇ ಆ ನೀರು ಹಾಕಿಟ್ಟಿರ್ತೀನಲ್ವ, ಆ ನೀರನ್ನೇ ಉಪಯೋಗಿಸ್ತೀನಿ. ಯಾಕೆ ಅಂದರೆ ಆ ಬೇಳೆನಲ್ಲಿ ಮೆಂತ್ಯ ಕೂಡ ಇದೆಯಲ್ವ, ಮೆಂತ್ಯ ನೀರು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಆ ಮೆಂತ್ಯ ನೀರನ್ನು ಹಾಕಿನೇ ನಾನು ಅಕ್ಕಿಯನ್ನು ರುಬ್ತೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಬೋದಿಲ್ಲ, ಸ್ವಲ್ಪ ತರಿಯಾಗಿ ರುಬ್ಬಿಟ್ಕೊಳ್ತೀನಿ. ಯಾಕೆಂದರೆ ಆ ಥರ ಸ್ವಲ್ಪ ತರಿಯಾಗಿ ರುಬ್ಬಿದರೆ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀರನ್ನು ಹಾಕಿ ಹಾಗೆ ರುಬ್ಕೋತೀನಿ. ಇದಾದ ನಂತರ ನಾನು ಇದಕ್ಕೆ ಇವತ್ತು ಈರುಳ್ಳಿ ಹೂವನ್ನು ಹಾಕಿದ್ದೀನಿ. ನಾವು ನಿನ್ನೆ ಅಷ್ಟೇ ಆ್ಯಪಲ್ ಪಿಕ್ಕಿಗೆ ಹೋದಾಗ ಈರುಳ್ಳಿ ಹೂವನ್ನೆಲ್ಲ ತುಂಬ ತೊಗೊಂಡು ಬಂದ್ವಿ ಅಲ್ವಾ, ಆ ಈರುಳ್ಳಿ ಹೂವನ್ನು ನಾನು ಇವತ್ತು ಈ ಪಡ್ಡಿನ ಜೊತೆಗೆ ಹಿಟ್ಟಿಗೆ ಹಾಕಿ ಅದರಿಂದ ಪಡ್ಡು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಇಲ್ಲಾಂದರೆ ನಾನು ಸಾಮಾನ್ಯವಾಗಿ ಬೇರೆ ಸೊಪ್ಪುಗಳು ಅಥವಾ ಈರುಳ್ಳಿ ಎಲ್ಲವನ್ನು ಹಾಕಿ ನಾನು ಪಡ್ಡು ಮಾಡ್ತೀನಿ. ಬಟ್ ಇವತ್ತು ಈರುಳ್ಳಿ ಹೂವು ತುಂಬಾ ಇತ್ತಲ್ವ, ಅದಕ್ಕೋಸ್ಕರ ಅದನ್ನು ಹಾಕಿ ಮಾಡಿದೆ, ಚೆನ್ನಾಗಾಯಿತು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ನಾನು ಇವತ್ತು ಹೇಳುವಂಥ ಈ ಕಳಚೆಯ ಹುಳಿಯನ್ನು ನೀವು ಕೂಡ ಖಂಡಿತ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಇವಾಗೇನು ಹಲಸಿನಕಾಯಿ ಸೀಸನ್ ಇದೆ ಅಲ್ವಾ, ಹಲಸಿನಕಾಯಿಯ ಎಳೆಯ ಕಾಯಿ ಆಗಬಾರ್ದು, ಚೆನ್ನಾಗಿ ಬಲ್ತಿರುವಂಥ ಕಾಯಿ ಆಗಬೇಕು. ಯಾಕೆಂದರೆ ಅದು ತುಂಬ ಚೆನ್ನಾಗಿ ಬೇಯಬೇಕಾಗತ್ತೆ. ಈ ಹಲಸಿನಕಾಯಿ ಹುಳಿ ತುಂಬ ದಪ್ಪಗಾಗಿ ಆಗಬೇಕು, ತೆಳ್ಳಗೆ ಮಾಡಬಾರ್ದು. ಈ ಕಳಚೆ ಹುಳಿ ಅನ್ನುವಂತಹ ವಿಶೇಷನೇ ಅದು ತುಂಬ ದಪ್ಪನಾಗಿ ಈ ಹುಳಿಯನ್ನು ಮಾಡ್ತಾರೆ. ಅದೇ ಬೇರೆ ಪ್ರಾಂತ್ಯಗಳಲ್ಲೆಲ್ಲ ಈ ಹಲಸಿನಕಾಯಿ ಹುಳಿಯನ್ನು ಮಾಡಿದ್ರೂ ಇಷ್ಟೊಂದು ದಪ್ಪನಾಗಿ ಮಾಡಲ್ಲ, ಸ್ವಲ್ಪ ತೆಳ್ಳಗೆ ಮಾಡ್ತಾರೆ. ಅದರ ವಿಧಾನವನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ತರಹ ನಾರ್ಮಲಾಗಿ ಹಲಸಿನಕಾಯಿ ಹುಳಿಯನ್ನು ಮಾಡೋದು ಅಂತ. ಹಲಸಿನಕಾಯಿ ಹುಳಿ ಅಂತಂದರೆ ಮಜ್ಜಿಗೆ ಹುಳಿ ಅಂತ ಹೇಳ್ತೀರಲ್ವ, ಅದನ್ನೇ ನಾವೆಲ್ಲ ಹಲಸಿನಕಾಯಿ ಹುಳಿ ಅಂತ ಹೇಳ್ತೀವಿ ಅಷ್ಟೇ. ಅದಕ್ಕೇ ಆ ಊರಿನ ಹೆಸರು ಸೇರಿಸಿ ಕಳಚೆ ಹುಳಿ ಅಂತ ಆಗಿದೆ ಅಷ್ಟೆ. ಇವಾಗ ಇದನ್ನು ಮಾಡೋದಕ್ಕೆ ಫಸ್ಟು ನಾನು ಹಲಸಿನಕಾಯಿಯನ್ನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಮೊದಲು ಬೇಯಿಸ್ಕೊಳ್ಳೋಣ. ಈ ಹಲಸಿನಕಾಯಿ ಬಣ್ಣ ಹಳದಿ ಇದೆ ಬಿಟ್ಟರೆ ಇದು ಹಣ್ಣೇನಾಗಿಲ್ಲ, ಚೆನ್ನಾಗೇನೇ ಇದೆ. ಬಟ್ ಇದರ ಕಲರೇನೇ ಇಷ್ಟು ಚೆನ್ನಾಗಿದೆ, ಹಳದಿ ಬಣ್ಣದಲ್ಲಿದೆ. ಇವಾಗ ನಾನು ಇದನ್ನು ನೀರು ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋತೀನಿ. ಯಾಕೆಂದರೆ ಹಲಸಿನ ಸೊಳೆಗೆಲ್ಲ ಉಪ್ಪನ್ನು ಹೀರ್ಕೊಂಡು ತುಂಬ ಟೇಸ್ಟಿಯಾಗಿ ಆಗುತ್ತೆ ಸೊಳೆನೂ ಕೂಡ ಅಂತ. ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ.
ನಾನು ಇದನ್ನು ಬೇಯಿಸಬೇಕಿದ್ರೇ ಇವತ್ತು ಮಾವಿನಕಾಯಿ ಹತ್ತನಪ್ಪೆ ಹುಳಿಯನ್ನು ಕೂಡ ಮಾಡಿದೆ ಅಲ್ವಾ, ಮಾವಿನಕಾಯಿನೂ ಕೂಡ ಕುಕ್ಕರ್ನಲ್ಲಿ ಹಲಸಿನಕಾಯಿ ಜೊತೆಗೇ ಬೇಯಿಸ್ಕೊಂಡೆ. ಎರಡೂ ಒಟ್ಟಿಗೆ ಬೆಂದುಬಿಡುತ್ತೆ, ಒಟ್ಟಿಗೆ ಆಗತ್ತೆ ಅಂತ ನೋಡಿ. ಈ ಥರ ತುಂಬ ದೊಡ್ಡದಾದಂಥ ಮಾವಿನಕಾಯಿ ಏನಲ್ಲ, ಆದ್ರೂ ಹುಳಿಯಾಗಿದೆ, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಇದನ್ನು ಕೂಡ ನಾವು ಆ್ಯಪಲ್ ಪಿಕ್ಕಿಗೆ ಹೋದಾಗ ತೊಗೊಬಂದಂತಹ ಮಾವಿನಕಾಯಿ, ಇದರಿಂದ ನಾನಿವತ್ತು ಹತ್ತನಪ್ಪೆ ಹುಳಿಯನ್ನು ಕೂಡ ಮಾಡೋದಕ್ಕೆ ಅಂತ ಇದನ್ನು ಕೂಡ ನಾನು ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಮಸಾಲೆಯನ್ನು ಕೂಡ ಮಾಡೋಣ. ಮಸಾಲೆಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಸ್ವಲ್ಪ ಕಾಲು ಚಮಚ ಧನಿಯಾ ಹಾಕಿದ್ದೀನಿ. ಹಾಗೆ ಸೂಜಿ ಮೆಣಸು ಮತ್ತು 2 ಚಮಚದಷ್ಟು ಸಾಸಿವೆ, ಇಂಗು ಮತ್ತು ಅರಿಶಿಣ ಇವಿಷ್ಟನ್ನು ಹಾಕಿ ನಾನು ನುಣ್ಣಗೆ ರುಬ್ಕೊಳ್ತೀನಿ. ನಾವು ಬೇರೆ ಮಜ್ಜಿಗೆ ಹುಳಿಗಳಿಗೆಲ್ಲ ಹಾಕಿದಾಗೆ ಧನಿಯಾವನ್ನು ಜಾಸ್ತಿ ಹಾಕಬಾರ್ದು. ಇದಕ್ಕೆ ಸಾಸಿವೆ ಫ್ಲೇವರೇ ಜಾಸ್ತಿ ಇರಬೇಕು, ಧನಿಯಾವನ್ನು ಸ್ವಲ್ಪ ಕಡಿಮೆ ಹಾಕಬೇಕು. ನಂತರ ಇದನ್ನು ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಅದನ್ನು ಬೆಂದಂಥ ಹಲಸಿನಕಾಯಿ ಮಿಶ್ರಣಕ್ಕೆ ಹಾಕಿ ನಾನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದು ನೋಡಿ ಈ ತರಹ ಗಟ್ಟಿ ಆಗಬೇಕು, ಈ ಹದಕ್ಕೆ ನಾವು ಕುದಿಸ್ಕೊಳ್ಬೇಕು. ಈ ಹಂತದಲ್ಲೇ ಕೆಲವೊಬ್ಬರೆಲ್ಲ ಮಜ್ಜಿಗೆಯನ್ನು ಕೂಡ ಹಾಕಿ ಕುದಿಸ್ತಾರೆ. ನಾನು ಮಜ್ಜಿಗೆಯನ್ನು ಹಾಕಿಲ್ಲ, ಲಿಂಬು ರಸವನ್ನು ಹಿಂಡ್ತಾ ಇದ್ದೀನಿ. ಲಿಂಬು ರಸನೂ ಕೂಡ ಇದಕ್ಕೆ ತುಂಬ ರುಚಿಯನ್ನು ಹೆಚ್ಚಿಸುತ್ತೆ, ತುಂಬ ಚೆನ್ನಾಗಾಗತ್ತೆ. ಲಿಂಬು ರಸವನ್ನು ಕೂಡ ಸ್ವಲ್ಪ ಹುಳಿ ಹುಳಿ ಆಗೋ ಥರ ಹಾಕಬೇಕು. ನಾವು ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿ ಬೆರೆತು ಚೆನ್ನಾಗಿ ಇರುತ್ತೆ ರುಚಿ. ಹಾಗೆ ನಮಗೇನಾದರೂ ಬೆಳ್ಳುಳ್ಳಿ ಇಷ್ಟ ಇದ್ದರೆ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೂಡ ಇದಕ್ಕೆ ಹಾಕ್ತಾರೆ. ಈ ಥರ ಮಾಡಿದರೆ ಹಲಸಿನಕಾಯಿ ಹುಳಿ ರೆಡಿ ಆಗುತ್ತೆ. ನಾನು ಇವಾಗ ನೋಡಿ ಹತ್ತನ ಅಪ್ಪೆ ಹುಳಿ ಮಾಡೋದಕ್ಕೆ ಅಂತ ಬೆಂದಂಥ ಮಾವಿನಕಾಯಿಯ ಸಿಪ್ಪೆ ಮತ್ತು ಬೀಜವನ್ನು ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ಬೀಜ ಏನು ಗಟ್ಟಿಯಾಗಿ ಆಗಿಲ್ಲ ಇದು, ಆದ್ರೂ ಕೂಡ ಬೀಜವನ್ನು ತೆಕ್ಕೊಳ್ತೀನಿ. ನಂತರ ನಾನಿಲ್ಲಿ ಗೋಳಿ ಸೊಪ್ಪನ್ನು ಕೂಡ ಹಸಿಗೆ ಅಂತ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಲೆಟ್ಯೂಸನ್ನು ಕೂಡ ನಾನು ಸಲಾಡ್ಗೆ ಅಂತ ಹೆಚ್ಕೊಂಡಿದ್ದೀನಿ. ಅದ್ರ ಜೊತೆ ಮೂಲಂಗಿಯನ್ನು ಕೂಡ ಸೇರಿಸಿದ್ದೀನಿ. ನೋಡಿ ಇವಾಗ ನಾನಿಲ್ಲಿ ಗೋಳಿ ಸೊಪ್ಪನ್ನು ಕೂಡ ಒಗ್ಗರಣೆಯನ್ನು ಮಾಡಿ ಉದ್ದಿನಬೇಳೆ, ಸಾಸಿವೆ, ಮೆಣಸು ಬೇಕಾದರೆ ಹಸಿ ಮೆಣಸು ಅಥವಾ ಒಣಮೆಣಸನ್ನು ಹಾಕಿ ಗೋಳಿ ಸೊಪ್ಪನ್ನು ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ರೆ ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಬೇಗನೆ ಬೇಯುತ್ತೆ ಗೋಳಿ ಸೊಪ್ಪು. ನಂತರ ನಾನು ಇದಕ್ಕೆ ಒಂದು ಈರುಳ್ಳಿಯನ್ನು ಕೂಡ ಹೆಚ್ಚಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾವು ಸ್ವಲ್ಪ ತೆಂಗಿನ ತುರಿಯನ್ನು ನುಣ್ಣಗೆ ರುಬ್ಬಿ ಸೇರಿಸಬೇಕು. ಮೊಸರನ್ನು ಹಾಕಿಬಿಟ್ರೆ ಈ ಮೊಸರು ಬಜ್ಜಿ ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಇದು ಅಪ್ಪೆ ಹುಳಿ ಮಾಡೋದಕ್ಕೆ ಅಂತ ಆ ಮಾವಿನಕಾಯಿನ ಕೂಡ ನಾನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಗ್ಗರಣೆಯನ್ನು ಮಾಡಿ ಉದ್ದಿನಬೇಳೆ ಹಾಗೆಯೇ ಸಾಸಿವೆ ಮತ್ತು ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ನಾವು ಬೇಕಿದ್ದರೆ ಸೇರಿಸ್ಬೋದು. ನಾನು ಇನ್ನೊಂದು ದಿನ ಬೆಳ್ಳುಳ್ಳಿಯನ್ನು ಹಾಕಿ ಮಾಡುವಂಥ ಹತ್ತನಪ್ಪೆ ಹುಳಿಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ನಾವು ಈ ಬೇಯಿಸಿ ಮ್ಯಾಶ್ ಮಾಡಿದಂಥ ಮಾವಿನಕಾಯಿಯನ್ನು ಕೂಡ ಹಾಕಬೇಕು. ಹಾಗೆಯೇ ಇಲ್ಲಿ ಬೇಕಷ್ಟು ಉಪ್ಪು ಮತ್ತು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಹಾಗೆ ಜೋನಿ ಬೆಲ್ಲವನ್ನು ಕೂಡ ಸೇರಿಸಿದ್ದೀನಿ. ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿ ಇರಬೇಕು. ನಿಮಗೇನಾದರೂ ಕೆಂಪು ಮೆಣಸಿನ ಪುಡಿ ಬೇಡ ಅಂತಾದರೆ ನೀವು ಸೂಜಿ ಮೆಣಸು ಅಥವಾ ಹಸಿಮೆಣಸಿನ ಪೇಸ್ಟನ್ನು ಕೂಡ ಸೇರಿಸ್ಕೊಬೋದು. ಅದನ್ನಾದರೆ ಒಗ್ಗರಣೆಯ ಜೊತೆಗೇ ಹಾಕಬೇಕಾಗತ್ತೆ, ಹಸಿಮೆಣಸನ್ನು ಕಟ್ ಮಾಡಿ ಹಾಕೋದಿದ್ರೆ. ನೋಡಿ, ಈ ಥರ ಎಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಬೆಲ್ಲ ಎಲ್ಲ ಕರಗಿ ಮತ್ತೆ ಗಟ್ಟಿಯಾಗುವ ಹಂತಕ್ಕೆ ಬಂದಾಗ ಆವಾಗ ಇಳಿಸಿದರೆ ಆಯಿತು. ಆವಾಗ ಹತ್ತನಪ್ಪೆ ಹುಳಿ ರೆಡಿ ಆಗುತ್ತೆ. ಇದನ್ನು ನಾವು 2 ದಿನಗಳ ಕಾಲ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ತುಂಬ ಜಾಸ್ತಿ ಆಗಿದ್ದರೆ. ನೋಡಿ, ಇವಾಗ ಹಲಸಿನಕಾಯಿ ಹುಳಿನೂ ರೆಡಿ ಆಯಿತು, ಹತ್ತನಪ್ಪೆ ಹುಳಿನೂ ರೆಡಿ ಆಯಿತು, ಹಾಗೆಯೇ ಮೊಸರು ಬಜ್ಜಿಗೂ ಕೂಡ ರೆಡಿ ಆಯಿತು. ಎಷ್ಟು ಬೇಗ ಬೇಗ ಎಲ್ಲ ಕೆಲಸವನ್ನು ಮಾಡ್ಕೋಬೋದು ಅಂತ. ನಿಮಗೂ ಕೂಡ ಈ ಹಲಸಿನಕಾಯಿಯ ಹುಳಿಯನ್ನು ನೋಡಿದ ಕೂಡಲೇ ಮಾಡಬೇಕು ಅಂತ ಅನಿಸಿರುತ್ತೆ ಅಲ್ವಾ ಫ್ರೆಂಡ್ಸ್? ನೀವು ಕೂಡ ಖಂಡಿತ ಮಾಡಿ ನೋಡಿ. ಹಲಸಿನಕಾಯಿ ಸಿಕ್ಕಿದರೆ ಹಲಸಿನಕಾಯಿ ಮಾತ್ರ ಚೆನ್ನಾಗಿರುವಂಥ ಹಲಸಿನಕಾಯಿ ತೊಗೊಳ್ಳಿ, ಹಣ್ಣಾಗಬಾರ್ದು, ಎಳೆಯದಾದಂಥ ಕಾಯಿ ಆಗಬಾರ್ದು. ನಂತರ ಇದಕ್ಕೆ ನಾನೊಂದು ಒಗ್ಗರಣೆಯನ್ನು ಹಾಕಿದ್ದೀನಿ. ಸಾಸಿವೆ, ಇಂಗು ಮತ್ತು ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದರೆ ಹಲಸಿನಕಾಯಿ ಹುಳಿ ರೆಡಿ ಆಯಿತು. ಅದರಲ್ಲೂ ಸ್ಪೆಷಲ್ ಆಗಿರುವಂಥ ಹಲಸಿನಕಾಯಿ ಕಳಚೆ ಹುಳಿ ರೆಡಿ ಆಗುತ್ತೆ. ನೋಡಿ, ಇವಾಗ ಹತ್ತನಪ್ಪೆ ಹುಳಿ ಕೂಡ ರೆಡಿ ಆಯಿತು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಮೊಸರನ್ನ ಜೊತೆಗೆಲ್ಲನೂ ನೀವು ಬಡಿಸ್ಬಹುದು. ನೋಡಿ, ಇವಾಗ ನಾನು ಇವತ್ತಿನ ಅಡುಗೆ ಎಲ್ಲ ರೆಡಿ ಆಯಿತು, ಸಲಾಡ್ ರೆಡಿ ಆಯಿತು, ಹಾಗೆಯೇ ಹತ್ತನಪ್ಪೆ ಹುಳಿ ರೆಡಿ ಆಯಿತು, ಮತ್ತು ಹಲಸಿನಕಾಯಿ ಕಳಚೆ ಹುಳಿ ಕೂಡ ರೆಡಿ ಆಯಿತು. ನಿಮಗೂ ಕೂಡ ನನ್ನ ಇವತ್ತಿನ ಈ ಅಡುಗೆಗಳೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನಿಲ್ಲಿ ಹಲಸಿನಕಾಯಿಯ ಉಳಿದ ಪಾರ್ಟನ್ನು ಏನು ಮಾಡಿದೆ ಅಂತ ಹೇಳ್ತೀನಿ. ನೋಡಿ, ಹಲಸಿನಕಾಯಿ ಸೋರೆಯ ಭಾಗ ಇರುತ್ತಲ್ವ, ಅದನ್ನು ಕೂಡ ನಾನು ವೇಸ್ಟ್ ಮಾಡಿಲ್ಲ. ಅದರಿಂದ ಕೂಡ ನಾನು ಏನು ಅಡುಗೆ ಮಾಡಿದ್ದೀನಿ ಅಂತ ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ತೀನಿ. ನೀವು ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿದ್ದರೆ ಫ್ರೆಂಡ್ಸ್, ನಾನು ಈ ತರಹ ಬೇರೆ ಬೇರೆ ಅಡುಗೆಗಳ ಮಾಡಿದ್ದೆಲ್ಲವೂ ನಿಮಗೆ ಬೇಗ ತಲುಪತ್ತೆ. ನೋಡಿ, ನಾನು ಈ ಹಲಸಿನಕಾಯಿ ಸೋರೆಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅಂತರ ಅಂತ ಹೇಳ್ತೀವಿ, ಅಂದರೆ ಈ ಪಾರ್ಟಿಗೆ ನಾವು ಅಂತರ ಅಂತ ಹೇಳ್ತೀವಿ, ಆ ಮುಳ್ಳಿನ ಭಾಗದ ಒಳಗಿರುವಂತಹ ಪಾರ್ಟು. ಅದರಿಂದ ಕೂಡ ನಾನು ಅಡುಗೆಯನ್ನು ಮಾಡ್ತೀನಿ, ಬೇರೆ ಬೇರೆ ವಿಧಾನದ ಅಡುಗೆಗಳನ್ನು ಮಾಡ್ತೀನಿ. ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ bye bye friends, take care.